ಹಲೋ ಸ್ನೇಹಿತರೆ, ಹೇಗಿದ್ರೆ ಎಲ್ಲರೂ? ನಾನಂತೂ ಸಖತ್ತಾಗಿದ್ದೀನಿ. ನೀವು ನೋಡ್ತಾ ಇದ್ದೀರಾ Mantu Bijapur YouTube channel. Guys, ಇವತ್ತಿನ ನೋಡಿದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಕಾಮನ್ ಆಗಿ ಪ್ರತಿದಿನ ಎಲ್ಲರೂ 2 ಗಂಟೆ 3 ಗಂಟೆ ಈ ಥರ ಎಲ್ಲ ಕಾಮನ್ ಆಗಿ ಡೇ ಆ್ಯಂಡ್ ನೈಟ್ ಈ ಥರ ಎಲ್ಲ ಕಾಮನ್ ಆಗಿ ವಾಟ್ಸಪ್ನ ಯೂಸ್ ಮಾಡೇ ಮಾಡ್ತಿರ್ತಾರೆ. ಮತ್ತು ಪ್ರೈವೇಸಿಯಾಗಿ ಸೀಕ್ರೆಟಾಗಿ ಚಾಟ್ ಎಲ್ಲ ಮಾಡ್ತಾ ಇರ್ತಾರೆ. ನಿಮ್ಮ ಬಾಯ್ ಫ್ರೆಂಡ್ ಆಗಿರಲಿ, ಗರ್ಲ್ ಫ್ರೆಂಡ್ ಆಗಿರಲಿ, ಫ್ರೆಂಡ್ ಆಗಿರಲಿ, ಫ್ಯಾಮಿಲಿ ಮೆಂಬರ್ಸ್ ಯಾರೇ ಆಗಿರ್ಬೋದು, ಕಾಮನ್ ಆಗೆಲ್ಲ ಮೆಸೇಜ್ನ ಮಾಡ್ತಾ ಇರ್ತಾರೆ. ಕೆಲವೊಬ್ಬರು ಸೀಕ್ರೆಟಾಗಿ ಮೆಸೇಜ್ ಕೂಡ ಮಾಡ್ತಾ ಇರ್ತಾರೆ. ನೀವು ಮಾಡೋ ಮೆಸೇಜ್ ಯಾರಿಗೂ ಗೊತ್ತಾಗಬಾರ್ದಪ್ಪ ಅಂತಂದರೆ ಚಾಟ್ಗೆ ಅಂದರೆ ನೀವು ಯಾರಿಗೆಲ್ಲ ಮೆಸೇಜ್ನ ಮಾಡ್ತಾ ಇರ್ತಾರೆ ಅವರಿಗೆ seperate ಚಾಟ್ನ ಅಂದರೆ ಲಾಕ್ನ ಸೆಟ್ ಮಾಡ್ಬೋದು. ಆ ಲಾಕ್ ಸೆಟ್ ಮಾಡಿದರೆ ಯಾರಿಗೂ ಕೂಡ ಗೊತ್ತಾಗಲ್ಲ ನೀವು ಮೆಸೇಜ್ ಮಾಡೋದು, ಮತ್ತು ನೋಟಿಫಿಕೇಶನ್ ಕೂಡ ಬರಲ್ಲ. ಸಡನ್ನಾಗಿ ನೀವು ಯಾರ ಕೈಲಾದರೂ ಕೆಲವೊಂದು ಟೈಮ್ ಮೊಬೈಲ್ನ ಕೊಟ್ಟಿರ್ತೀರ, ಕೊಟ್ಟ ತಕ್ಷಣ ಅವ್ರು ಏನೋ ಯೂಸ್ ಮಾಡ್ತಾ ಇರ್ತಾರೆ. ಆ ಟೈಮ್ದಾಗೆ ನಿಮ್ಗೆ ಯಾರೋ ಬೇಕಾದವರು ಮೆಸೇಜ್ನ ಮಾಡಿದರೆ ಸಡನ್ನಾಗಿ ಮೇಲ್ಗಡೆ ಮೆಸೇಜ್ ಅವ್ರ ಮೆಸೇಜ್ ಕಂಡು ಬಿಡುತ್ತೆ ಅವ್ರಿಗೆ. ಅವಾಗ ಅವ್ರು ತಿಳ್ಕೊತಾರೆ, ಏನೋ ತಿಳ್ಕೊಂಡ್ಬಿಡ್ತಾರೆ. ಓಕೆ ಸ್ನೇಹಿತರೆ, ಅದೇನೋ ಗೊತ್ತಾಗಬಾರ್ದು, ನೀವು ಮಾಡೋ ಮೆಸೇಜ್ ನಿಮ್ಗೆ ಅಷ್ಟೇ ಗೊತ್ತಿರಬೇಕು. ಓಕೆ ಸ್ನೇಹಿತರೆ, ಅದನ್ನು ಯಾವ ಥರ ಮಾಡೋದು, ಏನೆಲ್ಲ ಸೆಟ್ಟಿಂಗ್ ಇದೆ ಚೇಂಜ್ ಮಾಡೋದು, ಓಕೆ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀನಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ subscribe ಮಾಡಿಲ್ಲ, ಸೊ ಕೆಳಗಡೆ ಕಾಣೋ ರೆಡ್ ಕಲರ್ subscribe button ಮೇಲೆ ಕ್ಲಿಕ್ ಮಾಡಿ ದಯವಿಟ್ಟು ಚಾನಲ್ನ subscribe ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಕೂಡ ನಿಮಗೆ ಇಷ್ಟ ಆದರೆ ನಿಮ್ಮ ಪ್ರೀತಿಯಿಂದ ಒಂದು ಲೈಕ್ನ ಮಾಡಿ. ಆಯ್ತಾ ಲೈಕು? ಬನ್ನಿ ವಿಡಿಯೋನ ಶುರು ಮಾಡೋಣ. ಓಕೆ ಸ್ನೇಹಿತರೆ, ನಾನು ಇವಾಗ ಸ್ಕ್ರೀನ್ ರೆಕಾರ್ಡಿಂಗ್ ಮಾಡಿ ಮೇಲ್ಗಡೆ ಪಕ್ಕದಲ್ಲಿ ಹಾಕಿರ್ತೀನಿ, ಅದನ್ನ ಅದೇ ಥರ ನೀವು ಕೂಡ ಫಾಲೋ ಕೂಡ ಮಾಡ್ಬೋದು. ಓಕೆ, ನೋಡ್ಬೋದು ನೀವು ಇಲ್ಲಿ. ಇವಾಗ ನಾನು ವಾಟ್ಸಪ್ನ ಓಪನ್ ಮಾಡ್ಕೋತೀನಿ. ಓಪನ್ ಮಾಡ್ಕೊಂಡ ತಕ್ಷಣ ನೋಡ್ಬೋದು ಈ ರೀತಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಓಪನ್ ಆಗಿದ ತಕ್ಷಣ ನೋಡ್ಬೋದು ನೀವು ಇಲ್ಲಿ ಎಕ್ಸಾಂಪಲ್ ಆಗಿ ನಾನು ಇಲ್ಲಿ ಮೇಲ್ಗಡೆ ರಾಯಲ್ ಬೈ 1 ಅಂತ ಇದೆಯಲ್ಲ, ಈ ಚಾಟ್ನ ಇವಾಗ ಇಲ್ಲಿ ಕಾಮನ್ ಆಗಿ ಎಲ್ರಿಗೂ ಚಾಟ್ ಕಾಣುತ್ತೆ ಅದು. ಇವಾಗ ಆ ಚಾಟ್ ಯಾರಿಗೂ ಕಾಣಬಾರ್ದು. ಯಾರೇ ಕಾಮನ್ ಆಗಿ ನಿಂದು WhatsApp open ಮಾಡಿ ಕೊಡು ಈ ಥರ ಅಂದರೆ, ಕೆಲವೊಂದು ಟೈಮ್ ನೀವು ಕಾಮನ್ ಆಗಿ ಈ ಥರ ನೀವೇನೋ ಪರ್ಸನಲ್ ಆಗಿ ಪ್ರೈವೇಸಿಗೆ ಮೆಸೇಜ್ ಮಾಡ್ತಾ ಇದ್ರೆ ಕೊಡೋಕ್ಕೆ ನೀವು ಹಿಂದೆ ಮುಂದೆ ನೋಡ್ತೀರಾ. ಅದೇ ಥರ ಈ ಥರ ಚಾಟ್ ಲಾಕ್ನ ಸೆಟ್ ಮಾಡಿದರೆ ಬೇಕಾದಂಗೆ ಅವ್ರು ಕೇಳಿದ ತಕ್ಷಣ ಈ ಥರ ಕೊಟ್ಟು ಬಿಡ್ಬೋದು ನೀವು. ಓಕೆ, ಯಾವ ಥರ ಚಾಟ್ ಲಾಕ್ನ ಸೆಟ್ ಮಾಡೋದು? ಓಕೆ, ನೋಡ್ಬೋದು ನೀವು ಇಲ್ಲಿ ರಾಯಲ್ ಬೈ 1 ಅಂತ ಇದೆಯಲ್ಲ, ಅದನ್ನು ನಾನು ಇವಾಗ ಚಾಟ್ ಲಾಕ್ನ ಸೆಟ್ ಮಾಡ್ಕೋತೀನಿ. ಓಕೆ, ಅದ್ರ ಮೇಲೆ ಚಾಟ್ ಮೇಲೆ ಕ್ಲಿಕ್ ಮಾಡಿ ಈ ಥರ ನೋಡ್ಬೋದು, ಅವ್ರ ಜೊತೆ ಎಲ್ಲ ಮೆಸೇಜಕ್ಕೆಲ್ಲ ಮಾಡ್ತಿರ್ತೀವಿ. ಓಕೆ ಸ್ನೇಹಿತರೆ, ಈ ಅಕೌಂಟ್ಗೆ ಈಗ ನಾನು ಚಾಟ್ ಲಾಕ್ನ ಇಡಬೇಕು. ಇವಾಗ ಮೇಲ್ಗಡೆ ರಾಯಲ್ ಬೈ 1 ಅಂತ ನೇಮ್ ಅಂತ ನೀವೇನಂತ ನೇಮ್ ಸೆಟ್ ಮಾಡಿರ್ತಾರಲ್ಲ, ಆ ನೇಮ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಾನಿಲ್ಲಿ ರಾಯಲ್ ಬೈ 1 ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋತೀನಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನೋಡ್ಬೋದು ಈ ಥರ ಒಂದು DP ಎಲ್ಲ ಈ ಥರ ಎಲ್ಲ ಓಪನ್ ಆಗುತ್ತೆ. ಸ್ವಲ್ಪ ಮೇಲ್ಗಡೆ ಸ್ಕ್ರಾಲ್ ಮಾಡಿ, ಸ್ಕ್ರಾಲ್ ಮಾಡಿದ ತಕ್ಷಣ ನೋಡ್ಬೋದು ಇಲ್ಲಿ chat lock ಅಂತ ಇದೆಯಲ್ಲ, ಅದನ್ನು ಆಫ್ ಇರುತ್ತೆ, ಇದನ್ನು ಆನ್ ಮಾಡ್ಕೊಳ್ಳಿ. ಓಕೆ, ನೋಡ್ಬೋದು ಆನ್ ಮಾಡ್ಕೊಂಡ ತಕ್ಷಣ ಈ ಥರ ಕಂಟಿನ್ಯೂ ಅಂತ ಬರುತ್ತೆ. ಕಂಟಿನ್ಯೂ ಅಂತ ಕೊಡಿ. ಕಂಟಿನ್ಯೂ ಅಂತ ಕೊಟ್ಟ ಮೇಲೆ ಇಲ್ಲಿ ಕೆಲವೊಬ್ಬರು ಫಿಂಗರ್ ಪ್ರಿಂಟ್ನ ಸೆಟ್ ಮಾಡಿರ್ತಾರೆ, ಕೆಲವೊಬ್ಬರು ಪ್ಯಾಟರ್ನ ಸೆಟ್ ಮಾಡಿರ್ತಾರೆ. ಇಲ್ಲಿ ನಂದು ಫಿಂಗರ್ ಪ್ರಿಂಟ್ ಸೆಟ್ ಇದೆ, ನಾನು ಫಿಂಗರ್ ಪ್ರಿಂಟ್ನ ಕೊಡ್ತೀನಿ. ಕೊಟ್ಟ ತಕ್ಷಣ ನೋಡ್ಬೋದು ಇವಾಗ ಇದು ಬ್ಯಾಕ್ ಬರ್ತೀನಿ. ಬ್ಯಾಕ್ ಬಂದ ತಕ್ಷಣ ಇವಾಗ ಅದು ರಾಯಲ್ ಬೈ 1 ಅಂತ ಇಲ್ಲಿ ಮೇಲ್ಗಡೆ ಇತ್ತು, ಅದು ಇವಾಗ ಹೈಡ್ ಆಯಿತು. ಎಲ್ಲಿ ಹೋಯ್ತು ಅಂತ ಯಾರಿಗೂ ಕೂಡ ಸಡನ್ನಾಗಿ ಯಾರ ಕೈಲಿ ಮೊಬೈಲ್ ಕೊಟ್ಟರೆ ಗೊತ್ತಾಗಲ್ಲ ಸ್ನೇಹಿತರೆ, ಯಾರಿಗೂ ಕೂಡ ಗೊತ್ತಲ್ಲ, ಅದು ನಮ್ಗೆ ಮಾತ್ರ ಗೊತ್ತಿರುತ್ತೆ. ಓಕೆ, ಇವಾಗ ಅವರು ಮೆಸೇಜ್ ಮಾಡಿದರೆ ಯಾವ ಥರ ನೋಡಬೇಕು ಅದು ಅಂದರೆ, ಇವಾಗ ಹೈ ಅಂದರೆ ಲಾಕ್ ಮಾಡಿರೋದು ಯಾವ ಥರ ಇವಾಗ ನಾವು ನೋಡೋದು ಅಂತಂದರೆ, ಇವಾಗ ಈ ಥರ ಮೊಬೈಲ್ ಇರುತ್ತಲ್ಲ, ಲಾಕ್ ಆಗಿರುತ್ತೆ. ಸ್ವಲ್ಪ ಇದನ್ನು ಕೆಳಗಡೆ ಹಿಂಗೆ ಸ್ಕ್ರಾಲ್ ಮಾಡಿ, ಸ್ಕ್ರಾಲ್ ಮಾಡಿದ ತಕ್ಷಣ ನೋಡ್ಬೋದು ನೀವು ಇಲ್ಲಿ ಮೇಲ್ಗಡೆ ಲಾಕ್ಡ್ ಚಾಟ್ಸ್ ಅಂತ ಹೊಸದಾಗಿ ಒಂದು ಫ್ಯೂಚರ್ ಬಂದಿರುತ್ತೆ. ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಕ್ಲಿಕ್ನ ಮಾಡ್ಕೊಂಡು ಮತ್ತೆ ಫಿಂಗರ್ ಪ್ರಿಂಟ್ನ ಕೊಡಿ. ಕೊಟ್ಟ ತಕ್ಷಣ ನೋಡ್ಬೋದು ಅವ್ರ ಚಾಟ್ ಇವಾಗ ಮತ್ತೆ ಓಪನ್ ಆಗುತ್ತೆ, seperate chat open ಆಗುತ್ತೆ. ಇವಾಗ ನೀವು ಇಲ್ಲಿ ಏನೇ ಬೇಕಾದ್ರೂ ಮೆಸೇಜ್ ಕೂಡ ಮಾಡ್ಬೋದು. ಮೆಸೇಜ್ ಮಾಡಿದ್ರೆ ಯಾರಿಗೂ ಕೂಡ ಗೊತ್ತೂ ಆಗಲ್ಲ, ನೋಟಿಫಿಕೇಶನ್ ಕೂಡ ಬರಲ್ಲ ಸ್ನೇಹಿತರೆ. ಓಕೆ, I hope ಈ ವಿಡಿಯೋ ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮತ್ತು ಇನ್ನೂ ಕೆಲವು ಡೌಟ್ ಕೂಡ ಇರುತ್ತೆ, ಇದನ್ನು ನೀವೇನೋ ಸೆಟ್ ಮಾಡಿಬಿಟ್ಟಿರ್ತೀರ, ಮತ್ತು ಇದನ್ನು ಕ್ಯಾನ್ಸಲ್ ಮಾಡೋದು ಯಾವ ಥರ. ಓಕೆ ಸ್ನೇಹಿತರೆ, ಕಾಮನ್ ಆಗಿ ಅದೇ ಥರ ಇವಾಗ ಚಾಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಮೇಲ್ಗಡೆ ನೇಮ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇವಾಗ ಮೇಲೆ ಮತ್ತೆ ಸ್ಕ್ರಾಲ್ ಮಾಡಿ. ಸ್ಕ್ರಾಲ್ ಮಾಡಿದ ತಕ್ಷಣ ಇಲ್ಲಿ chat lock ಅಂತ ಆನ್ ಆಗಿರುತ್ತಲ್ಲ, ಇದನ್ನು ಆಫ್ ಮಾಡ್ಕೊಳ್ಳಿ. ಫಿಂಗರ್ ಪ್ರಿಂಟ್ನ ಸೆಟ್ ಮಾಡ್ಕೊಳ್ಳಿ. ಕೊಟ್ಟ ತಕ್ಷಣ ಬ್ಯಾಕ್ ಬನ್ನಿ. ಇವಾಗ chat lock ಕೂಡ ಆಫ್ ಆಗಿರುತ್ತೆ. ಓಕೆ, I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ನಿಮ್ಮ ಪ್ರೀತಿಯಿಂದ ಒಂದು ಲೈಕ್ನ ಮಾಡಿ. ಹಾಗೆ ಪ್ರತಿಯೊಬ್ಬರು ಯಾರೆಲ್ಲ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ನ subscribe ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಓಕೆ ಸ್ನೇಹಿತರೆ, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.